ತಾಯಿ, ಈ ಬಡವನ ಬಾಳು ಬಿಸಿಲಲ್ಲಿ ಬೆಂದು ಬೆಂಡಾಗಿ ಹೋಗಿದೆ ಅಮ್ಮ, ಬೆಂದು ಬೆಂಡಾಗಿ ಹೋಗಿದೆ. ಬಾಡಿಗೆ ಎತ್ತು ದುಡಿದಂತ ದುಡಿದರು ದೇಹ ಮುಪ್ಪಾಗಿದೆ ತಾಯಿ. ಈ ವರ್ಷ ಬಡವನ ಬಾಳು ಬಂಗಾರವಾಗಲಂತೇಳಿ ಸ್ಥಿರವಾಗಿ ಬೇಡಿಕೊಳ್ಳುತ್ತೇನೆ ತಾಯಿ, ಸ್ಥಿರವಾಗಿ ಬೇಡಿಕೊಳ್ಳುತ್ತೇನೆ ತಾಯಿ. ಎಲ್ಲವನೇ ನಿನ್ನದೇ ತಾಯಿ, ನಿನ್ನದೇ.
ಸ್ವಾಮಿ ಬನ್ನಿ, ಬುತ್ತಿ ಕಟ್ಕೊಂಡು ಬಂದಿದ್ದೀನಿ, ಊಟ ಮಾಡುವ್ರಂತೆ.
ಹೌದು ನಡಿ ಶ್ರೀದೇವಿ, ಊಟ ಮಾಡದಿದ್ದರೆ ಹೊಟ್ಟೆ ಕೇಳುವುದಿಲ್ಲ. ಯಾಕಂದರೆ ನಾನು ದುಡಿಯುವುದೇ ಹೊಟ್ಟೆಗಾಗಿ ಮತ್ತು ಬಟ್ಟೆಗಾಗಿ ಅಲ್ಲವೇ?
ಬನ್ನಿ ಸ್ವಾಮಿ, ಹಾಗಾದ್ರೆ ವೇಳೆ ಬಹಳ ಆಯ್ತು, ಊಟ ಮಾಡಿ ಕೆಲಸ ಮಾಡುವ್ರಂತೆ.
ಊಟ ಮಾಡಿದರೆ ಪಂಚಾಮೃತ ತಿಂದಷ್ಟೇ ಆನಂದವಾಗೋದು ನನ್ನ ಮನಸ್ಸಿಗೆ ಶ್ರೀದೇವಿ, ನನ್ನ ಮನಸ್ಸಿಗೆ.
ಓಹೋ ಅರಸರೇ, ಅಷ್ಟೊಂದು ನನ್ನನ್ನು ಹೊಗಳಬೇಡಿ ರೀ. ನಿಜ ಹೇಳಿ, ನಾನು ಮಾಡಿದ ಅಡಿಗೆ ಅಷ್ಟೊಂದು ರುಚಿಯಾಗಿದೆಯಾ? ನನ್ನ ಮೇಲೆ ಆಣೆ ಮಾಡಿ ಹೇಳಿ ಸ್ವಾಮಿ, ನಾನು ಮಾಡಿಕೊಂಡು ಬಂದ ಅಡಿಗೆ ರುಚಿಯಾಗಿದೆಯಾ ಅಂತ. ರೀ, ಅಡಿಗೆ ಮಾಡ್ಲಿಕ್ಕೆ ಎಣ್ಣೆ ಇಲ್ಲ, ಸರಿಯಾಗಿ ಉಪ್ಪು ಕೂಡ ಇಲ್ಲ, ಇದೇ ರುಚಿಯಾಗಿದೆ ಅಂತ ಹೇಳ್ತಾ ಇದ್ರಲ್ಲ ಸ್ವಾಮಿ, ಯಾಕ್ರಿ ಸುಳ್ಳು ಹೇಳ್ತಾ ಇದ್ರ? ಯಾಕೆ ಸುಳ್ಳು ಹೇಳ್ತೀರಾ?
ಶ್ರೀದೇವಿ, ನೀನು ನನ್ನ ಅರ್ಧಾಂಗಿಯಾಗಿ ಆರು ತಿಂಗಳಾದರೂ ನಿನಗೆ ಒಂದು ಸೀರೆ ಕೊಡಿಸುವಷ್ಟು ಯೋಗ್ಯತೆ ಇಲ್ಲ ನನ್ನಲ್ಲಿ. ಅದು ಅಲ್ಲದೆ ಮನೆಯಲ್ಲಿ ಎಣ್ಣೆ ಇದ್ದರೆ ಕಾ ಉಪ್ಪು ಇಲ್ಲ, ಉಪ್ಪು ಇದ್ದರೆ ಖಾರ ಇಲ್ಲ. ಇದ್ದರಲ್ಲಿ ನೀನು ಅಡಿಗೆ ಮಾಡಿ ನನಗೆ ಉಣಿಸಿ ನೀನು ಅರ್ಧ ಹೊಟ್ಟೆ ಉಂಡಿದ್ದು ಕಂಡು ಒಂದು ಕಡೆ ದುಃಖ ಆಗುತ್ತದೆ ಶ್ರೀದೇವಿ, ಇನ್ನೊಂದು ಕಡೆ ಸಂತೋಷವಾಗುತ್ತದೆ.
ಸ್ವಾಮಿ, ಅನಾಥಳಾದ ಈ ಶ್ರೀದೇವಿಗೆ ಬಾಳು ಕೊಟ್ಟ ಭಗವಂತರು ನೀವು ಸ್ವಾಮಿ. ಕಷ್ಟವೇ ಬರ್ಲಿ, ದುಃಖವೇ ಬರ್ಲಿ, ಎಲ್ಲವನ್ನ ಹೊಂದಾಣಿಕೆ ಮಾಡಿಕೊಂಡು ಸದಾ ನಿಮ್ಮ ಚರಣದಾಸಿಯಾಗಿ ನಿಮ್ಮ ಸೇವೆ ಮಾಡುವುದೊಂದೇ ನನ್ನ ಬಾಳಿನ ಕರ್ತವ್ಯ ಅಲ್ವೇ ಸ್ವಾಮಿ?
ಶ್ರೀದೇವಿ, ಬಡವನಾಗಿ ಹುಟ್ಟಬಾರದು ಈ ಭೂಮಿಯ ಮೇಲೆ. ಯಾಕಂದರೆ ಒಬ್ಬ ಬಡವ ಬೆವರು ಸುರಿಸಿ ಬಿತ್ತಿ ಬೆಳೆ ಬ ತೆಗೆದ ದಿವಸವೇ ಆ ಸಾಹುಕಾರರು ಬಡ್ಡಿ ಅಂತ ಹೇಳಿ ಬಂದ ಲಾಭ ಎಲ್ಲವನ್ನು ಕಸಿಕೊಂಡು ಹೋಗುತ್ತಾರೆ ಶ್ರೀದೇವಿ, ಕಸಿದುಕೊಂಡು ಹೋಗುತ್ತಾರೆ.
ಸ್ವಾಮಿ.
ಯೋಗಿ ಬಯಸಿದ್ದು ಯೋಗಿಗೆ, ಜೋಗಿ ಬಯಸಿದ್ದು ಜೋಗಿಗೆ, ಕುಬೇರ ಬಯಸಿದ್ದು ಕುಬೇರನಿಗೆ, ಬಡವ ಬಯಸಿದ್ದು ಬಡವರಿಗೆ. ಈ ಭೂತಾಯಿ ಮಣ್ಣಿನ ಮಡಿಲಲ್ಲಿ ನಾವು ಉತ್ತಿ ಬಿತ್ತಿ ಬೆಳೆದ್ರೆ ನಮ್ಮ ಬಾಳು ಬಂಗಾರವಾಗುವುದರಲ್ಲಿ ಖಂಡಿತ ಸ್ವಾಮಿ, ಖಂಡಿತ.
ಶ್ರೀದೇವಿ, ನನ್ನ ಬಾಳಿಗೆ ಬಂದ ಭಾಗ್ಯಲಕ್ಷ್ಮಿ ನೀನು. ನಿನ್ನನ್ನು ಕೈ ಹಿಡಿದ ನಾನೇ ಭಾಗ್ಯವಂತನು.
ನನಗೂ ಅಷ್ಟೇ ರೀ, ನಿಮ್ಮಂತ ಪತಿಯನ್ನ ಪಡೆದ ನಾನೇ ಭಾಗ್ಯಶಾಲಿ.
ಶ್ರೀದೇವಿ, ಹಾಗಾದರೆ ಒಂದು ನಿನ್ನ ಸಿರಿಕಂಠದಿಂದ ಒಂದು ಇಂಪಾದ ಗೀತೆ ಹಾಡು.
ಹೋಗ್ರಿ, ಯಾವಾಗ ನೋಡಿದ್ರು ನಿಮಗೆ ಹಾಡಿನ ಚಿಂತೆ ಏನು?
ಶ್ರೀದೇವಿ, ಹುಂಚಿ ಗಿಡ ಮುಪ್ಪಾದರೂ ಹುಳಿ ಮುಪ್ಪಾಗೋದೆ. ಮನುಷ್ಯನಿಗೆ ಎಷ್ಟೇ ವಯಸ್ಸು ಕಮ್ಮಿ ಆದರೆ ಆಸೆ ಕಮ್ಮಿ ಆಗುವುದುಂಟೆ?
ಆಯ್ತು ರೀ, ನಿಮ್ಮ ಮಾತನ್ನ ಎಂದಾದ್ರೂ ಮೀರುದುಂಟೆ? ನಿಮ್ಮಿಷ್ಟವೇ ನನ್ನ ಇಷ್ಟ.
ಓ ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ, ಆ ಚಂದ್ರಮುಖಿ ಸೋದರಿ ಪ್ರೇಮ ಸಖಿ. ಓ ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ, ಆ ಚಂದ್ರಮುಖಿ ಸೋದರಿ ಪ್ರೇಮ ಸಖಿ. ಬಲವಿನ ಹೃದಯದಿ ಪನ್ನೀರಲಿ ಅಭಿಷೇಕವ ಮಾಡಿದಳು, ಅದರಲ್ಲಿ ಉದಯಿಸಿ ಹೊಸ ಹೊಸ ಆಸೆಗೆ ಸೂಟಿ ನೀಡಿದಳು. ಕಲ್ಯಾಣವೇ ಕಲ್ಯಾಣವೇ ಮನಸ್ಸಿಗೆ ಕಲ್ಯಾಣವೇ, ನೇಸರನ ಪಲ್ಲಂಗವೇ ಹೃದಯಕ್ಕೆ ಸೋಪಾನವೇ. ರವಿತೇಜನೇ ದಾರಿ ಬಿಡು ಬೆಳದಿಂಗಳ ತೂರಿಗೆ.
ಓ ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ, ಆ ಚಂದ್ರಮುಖಿ ಸೋದರಿ ಪ್ರೇಮ ಸಖಿ. ಈ ಮಾತಿಗೆ ಸಪ್ತಸ್ವರ ಅಲೆಯಾಗಿ ಅಲೆಯಾಗಿ ಅನುರಾಗ ಕಡಲಾಯಿತು. ಆ ಲಾ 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 ಲಾ.
ತಮ್ಮ ಸಹೋದರನು ಇನ್ನೂ ಬಂದಿಲ್ಲವೇ?
ಇಲ್ಲ ರೀ, ಅವನೇಕೋ ಇನ್ನೂ ಬಂದಿಲ್ಲ. ಪಕ್ಕದ ಹಳ್ಳಿಯಲ್ಲಿ ಏನೇ ಕುಸ್ತಿ ಸ್ಪರ್ಧೆ ಇದೆ ಅಂತ ಅಲ್ಲಿಗೆ ಹೋಗಿದ್ದಾನ್ರಿ.
ನೀನು ಮನೆಗೆ ಹೋಗಿ, ನಾನು ಹೊಲಕ್ಕೆ ಹೋಗಿ ಬರುತ್ತೇನೆ.
ಆಯ್ತು ರೀ, ನೀವು ಬೇಗ ಬಂದ್ಬಿಡಿ.